ಇದು ಯಾವ ಕಾಲ ಮಕ್ಕಳೇ? ಅಲ್ವಾ? ಮಳೆ ಬರೋದಕ್ಕೆ ಗುಡ್ಡ ಬೆಟ್ಟ ಎಲ್ಲ ಬೇಕಾಗುತ್ತಲ್ವಾ? ಆ ಗುಡ್ಡ ಬೆಟ್ಟದಿಂದ ಮಳೆ ಬಂದಾಗ ಕೆರೆ ತೊರೆ ಎಲ್ಲ ತುಂಬ ಹರಿತಾವಲ್ವಾ? ಹಾಗೆ ಮಳೆ ಬಂದಾಗ ಹೇಗಿರುತ್ತೆ ವಾತಾವರಣ ಅಂತೇಳಿ ಒಂದು ಪದ್ಯವನ್ನ ಇಟ್ಟಿದ್ದಾರೆ. ಹೇಗ್ ಮಳೆ ಬರುತ್ತೆ, ಹೇಗ್ ಮಳೆ ಬರುತ್ತೆ? ಕೆಳಗಡೆ ಇರೋ ನೀರು ಆವಿಯಾಗಿ ಮೇಲಕ್ಕೆ ಹೋಗಿ ಮೋಡ ಆಗಿ ಮಳೆ ಬರುತ್ತಲ್ವಾ? ಅದನ್ನೇ ಪದ್ಯದ ಮುಖಾಂತರ ಹೇಳ್ಕೊಟ್ಟಿದ್ದಾರೆ. ಫಸ್ಟ್ ನಾನು ಹೇಳ್ತೀನಿ, ಎರಡನೇ ಸಲ ಹೇಳ್ಬೇಕಾದ್ರೆ ಎಲ್ಲ ಒಟ್ಟಿಗೆ ಹೇಳೋಣಂತೆ. ಆ ಮಳೆ. ಬಿಸಿಲ ಜಳಕ್ಕೆ ಕಡಲ ನೀರು ಆವಿಯಾಯಿತು, ಆವಿಯಾಗಿ ನೆಲದ ಕಡೆಗೆ ಬೀಸಿ ಬಂದಿತು. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು, ತಡೆದು ನಿಂತ ಮೋಡವೆಲ್ಲ ಮೇಲಕ್ಕೇರಿತು. ಬಿಸಿಲ ಜಳಕ್ಕೆ ಕಡಲ ನೀರು ಆವಿಯಾಯಿತು, ಆವಿಯಾಯಿತು. ಗಳಿಗೆಯೊಳಗೆ ಬಾನು ತುಂಬ ಮೋಡ ಕವಿಯಿತು, ಮಿಂಚು ಮಿಂಚಿ ಜಗವು ಬೆಳಗಿ ಗುಡುಗು ಗುಡುಗಿತು. ಮೋಡ ಮೇಲಕ್ಕೇರಿದಾಗ ತಂಪು ತಗುಲಿತು, ಆವಿ ತಣಿದು ಭಾರವಾಗಿ ಕುಸಿಯತೊಡಗಿತು. ಬಿಸಿಲ ಜಳಕ್ಕೆ ಕಡಲ ನೀರು ಆವಿಯಾಯಿತು, ಆವಿಯಾಯಿತು. ಮುತ್ತಿನಂತ ಮಳೆಯ ನೀರು ಕೆಳಗೆ ಸುರಿಯಿತು, ಕೆರೆಯು ತೊರೆಯು ಹಳ್ಳ ಹೊಳೆಯು ತುಂಬಿ ಹರಿಯಿತು. ಮುತ್ತಿನಂತ ಮಳೆಯ ನೀರು ಕೆಳಗೆ ಸುರಿಯಿತು, ಕೆರೆಯ ತೊರೆಯು ಹಳ್ಳ ಹೊಳೆಯು ತುಂಬಿ ಹರಿಯಿತು. ಬಿಸಿಲ ಜಳಕ್ಕೆ ಕಡಲ ನೀರು ಆವಿಯಾಯಿತು, ಆವಿಯಾಯಿತು. ಒಟ್ಟಿಗೆ ಹೇಳೋಣವಾ? ಹಾ. ಬಿಸಿಲ ಜಳಕ್ಕೆ ಕಡಲ ನೀರು ಆವಿಯಾಯಿತು, ಆವಿಯಾಗಿ ನೆಲದ ಕಡೆಗೆ ಬೀಸಿ ಬಂದಿತು. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು, ತಡೆದು ನಿಂತ ಮೋಡವೆಲ್ಲ ಮೇಲಕ್ಕೇರಿತು. ಬಿಸಿಲ ಜಳಕ್ಕೆ ಕಡಲ ನೀರು ಆವಿಯಾಯಿತು, ಆವಿಯಾಯಿತು. ಗಳಿಗೆಯೊಳಗೆ ಹೇಳ್ರಿ, ಗಳಿಗೆಯೊಳಗೆ ಬಾನು ತುಂಬ ಮೋಡವಾಯಿತು, ಮಿಂಚು ಮಿಂಚಿ ಜಗವು ಬೆಳಗಿ ಗುಡುಗು ಗುಡುಗಿತು. ಮೋಡ ಮೇಲಕ್ಕೇರಿದಾಗ ತಂಪು ತಗುಲಿತು, ಆವಿಯನ್ನು ಭಾರವಾಗಿ ಕುಸಿಯತೊಡಗಿತು. ಬಿಸಿಲ ಜಳಕ್ಕೆ ಕಡಲ ನೀರು ಹಾವಿಯಾಯಿತು, ಹಾವಿಯಾಯಿತು. ಮುತ್ತಿನಂತ ಮಳೆಯ ನೀರು ಕೆಳಗೆ ಸುರಿಯಿತು. ಕೆರೆಯು ತೊರೆಯು ಹಳ್ಳ ಹೊಳೆಯು ತುಂಬಿ ಹರಿಯಿತು. ಮುತ್ತಿನಂತ ಮಳೆಯ ನೀರು ಕೆಳಗೆ ಸುರಿಯಿತು. ಕೆರೆಯು ತೊರೆಯು ಹಳ್ಳ ಹೊಳೆಯು ತುಂಬಿ ಹರಿಯಿತು. ಬಿಸಿಲ ಜಳಕ್ಕೆ ಮಳೆಯ ನೀರು ಆವಿಯಾಯಿತು, ಆವಿಯಾಯಿತು. ಧನ್ಯವಾದಗಳು.